Hi friends, welcome to Priyanka Biradar vlogs. ನಾನಿವತ್ತು ಮತ್ತೊಂದೊಂದು ಹೊಸ ರೆಸಿಪಿ ಜೊತೆಗೆ ಬಂದಿದ್ದೀನಿ ನೋಡಿ. ನಾನಿವತ್ತು ಮಾಡ್ತಾ ಇರೋದು ಸಿಂಪಲ್ಲಾಗಿರೋ fry rice ನೋಡಿ ಫ್ರೆಂಡ್ಸ್. ಒನ್ ಕಪ್ಪಷ್ಟು, ಒಂದು ಬಟ್ಟಲಷ್ಟು ನಾನು ರೈಸನ್ನು ತೊಗೊಂಡಿದ್ದೀನಿ ರೀ. ನಾರ್ಮಲ್ ರೈಸ್ ಕೂಡ ತೊಗೊಳ್ಳಿ. ನಾನಿಲ್ಲಿ ಬಾಸ್ಮತಿ ರೈಸ್ ಅಂತ ತೊಗೊಂಡೀನಿ ರೀ. ನೀವು ನಾರ್ಮಲ್ ರೈಸ್ ಕೂಡ ತೊಗೊ, ಬಾರೀಕ್ ರೈಸ್ ಕೂಡ ತೊಗೋಬೋದು ನೋಡಿ. ಈ ರೀತಿ ಅದು ಕುದಿಲಕ್ಕೆ ಇಡ್ಬೇಕು ರೀ. ಒಂದು ಸ್ವಲ್ಪ ಕುದಿಸ್ಕೋಬೇಕು ರೀ ಚೆನ್ನಾಗಿ. ಇಷ್ಟು ಅನ್ನ ಮಾಡ್ಕೋಬೇಕು ನೋಡಿರಿ ಫಸ್ಟ್. ಈ ರೀತಿ ಮಾಡ್ಕೊಂಡು ರೆಡಿ ಆಯ್ತು ನೋಡಿರಿ ನಂದು. ಇವೆಷ್ಟೆಲ್ಲ ಪದಾರ್ಥ ಬೇಕಾಗ್ತದೆ ರೀ. ಉಳ್ಳಾಗಡ್ಡಿ, ಗಜ್ರಿ, ಕ್ಯಾಪ್ಸಿಕಮ್, ಟೊಮ್ಯಾಟೊ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಎಲ್ಲ ಕಟ್ ಮಾಡ್ಕೊಂಡು ಇಟ್ಕೊಂಡೀನಿ ರೀ. ಮತ್ತು ಗ್ಯಾಸ್ ಮ್ಯಾಗ ಒಂದು ಪ್ಯಾನ್ ಇಟ್ಬಿಟ್ಟು ಒಂದು ಚಮಚ ಅಷ್ಟು ಆಯಿಲ್ ಹಾಕ್ಕೊಂಡೀನಿ ನೋಡಿರಿ fry rice ಮಾಡೋಕ್ಕೋಸ್ಕರ. ಫಸ್ಟ್ ಅನ್ನ ಮಾಡ್ಕೊಂಡು ಇಟ್ಕೊಂಡೀನಿ ರೀ. ನೆಕ್ಸ್ಟು ಅದಕ್ಕೆ ಫ್ರೈ ಮಾಡ್ಬೇಕು ರೀ. ಅದೊಂದು ಸ್ವಲ್ಪ ತಣ್ಣಗಾದ್ಮ್ಯಾಗ ಫ್ರೈ ಹಾಕ್ಬೇಕು ನೋಡಿರಿ. ಈ ರೀತಿ ಎಣ್ಣೆ ಗರಮ್ ಆದ್ಮ್ಯಾಗ ಎಲ್ಲ ಕಟ್ ಮಾಡ್ಕೊಂಡು ಇಟ್ಕೊಂಡಿರುವಂಥ ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡ್ಕೊಂಡು ಇಟ್ಕೊಂಡಿನಲ್ರಿ, ಇವೆಲ್ಲ ಹಾಕ್ಬೇಕು ರೀ. ನೋಡಿ ಫ್ರೆಂಡ್ಸ್, ನಾನಿಲ್ಲ ಸಾಸಿವೆ ಹಾಕ್ಕೊಂಡೀನಿ ರೀ. ಸಾಸಿವೆ ಚಂದ ಚಟ್ಪಟ ಅಂತ ಸಿಡಿದ ನಂತರ ಜೀರಿಗೆ ಕೂಡ ಹಾಕ್ಕೊಂಡೀನಿ ರೀ. ಅದೂ ಕೆಂಪಗಾದ್ಮ್ಯಾಗ ಬೆಳ್ಳುಳ್ಳಿ ಮತ್ತು ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡು ಇಟ್ಕೊಂಡಿರುವಂಥ ಉಳ್ಳಾಗಡ್ಡಿಯನ್ನು ಹಾಕ್ಕೊಂಡೀನಿ ರೀ. ನೋಡಿ ಫ್ರೆಂಡ್ಸ್, ಈ ರೀತಿ ಸಿಂಪಲಾಗಿ ನಾವು fry rice ಮಾಡ್ಬೋದು ರೀ. ಒಂದು ಸ್ವಲ್ಪ ಮೆಣಸಿನ್ಕಾಯಿ ಕೂಡ ಹಾಕ್ಕೊಂಡೀನಿ ರೀ. ನಿಮ್ಗೆ ಯಾರಿಗೆ ಜಾಸ್ತಿ ಖಾರ ಬೇಡ ಅಂದ್ರೆ ಮೆಣಸಿನ್ಕಾಯಿ ಏನು ಇದು ಮಾಡ್ಬೋದು ರೀ, ಹಾಕ್ಕೊಳ್ಳಲ್ದ್ರು ನಡೀತದೆ ರೀ. ಗಜ್ಜರಿ ಕೂಡ ಹಾಕ್ಕೊಂಡೀನಿ ಒಂದು ಸ್ವಲ್ಪ. ಇದೆಲ್ಲ ಫ್ರೈ ಮಾಡ್ಕೋಬೇಕು ರೀ. ಒಂದು ಸ್ವಲ್ಪ ಉಳ್ಳಾಗಡ್ಡಿ ಎಲ್ಲ ಕೆಂಪಗಾಗೋಷ್ಟು ಫ್ರೈ ಮಾಡ್ಕೋಬೇಕು ರೀ. ಇದಾದ ನಂತರ ಟೊಮೊಟೊ ಹಾಕೋತೀನಿ ರೀ. ಈಗ ಶೇಂಗಾ ಶೇಂಗಾ ಬೀಜ ಹಾಕ್ಕೊಂಡೀನಿ ನೋಡಿರಿ ಫ್ರೆಂಡ್ಸ್. ಕಾಯಿ ಬೀಜ ಅಂತಾರೆ ನೋಡಿರಿ, ಶೇಂಗದಾನಿ ಅಂತ, ಅದು ಕೂಡ ಹಾಕ್ಕೊಂಡೀನಿ ರೀ. ಅದು ಕೂಡ ಹಾಕ್ಕೊಂಡು ಶೇಂಗಾ ಕೂಡ ಒಂದು ಸ್ವಲ್ಪ ಕೆಂಪಾಗಿ ಫ್ರೈ ಆಗ್ಬೇಕು ರೀ. ಅಂದ್ರೆ ತಿನ್ಲಕ್ಕೆ ಚೆನ್ನಾಗಿ ಆಗ್ತದೆ ರೀ. ಇಲ್ಲದೆ ಹಸಿ ಹಸಿ ಎಲ್ಲ ಹೋಗ್ಬೇಕು ರೀ ಅದ್ರೊಳಗಿಂದು. ಚೆನ್ನಾಗಿ ಎಣ್ಣೆದಾಗ ಚೆನ್ನಾಗಿ ಫ್ರೈ ಆಯಿತು ಅಂದ್ರೆ ಟೇಸ್ಟ್ ಹತ್ತದ ರೀ. ನೋಡಿ ಫ್ರೆಂಡ್ಸ್, ಎಲ್ಲ ಉಳ್ಳಾಗಡ್ಡಿ ಎಲ್ಲ ಕೆಂಪಗಾಗ್ತಾ ಇದೆ ನೋಡಿರಿ ಸ್ವಲ್ಪ ಸ್ವಲ್ಪ. ಅದಾದ್ಮ್ಯಾಗ ಕಟ್ ಮಾಡ್ಕೊಂಡಿರುವಂಥ ಟೊಮೆಟೊ ಕೂಡ ಹಾಕ್ಕೊಂಡೇನಿ ರೀ. ಟೊಮೆಟೊ ಮತ್ತು ಕ್ಯಾಪ್ಸಿಕಮ್ ಎರಡು ಒಂದೇ ಸಲ ಹಾಕ್ಕೊಂಡೇನಿ ರೀ. ಡಬ್ಬಿ ಮೆಣ್ಸಿನ್ಕಾಯಿ ಅಂತೇವೆ ನೋಡಿರಿ, ಅವು ನೋಡಿರಿ. ಈ ರೀತಿ ಫ್ರೈ ಮಾಡಿಕೊಂಡು ಇದ್ರೊಳಗೆಲ್ಲ ಮಸಾಲೆ ನಾವು ಹಾಕೋಬೇಕ್ರಿ. ಎಲ್ಲ ಮಿಕ್ಸ್ ಫ್ರ ಮಸಾಲೆ ಹಾಕ್ಕೊಂಡಿನಿ ನೋಡಿರಿ ಫ್ರೆಂಡ್ಸ್. ಜೀರೆ ಪೌಡರ, ಧನಿಯಾ ಪೌಡರ ಮತ್ತು ಗರಂ ಮಸಾಲ ಒಂದು ಸ್ವಲ್ಪ ಹಾಕ್ಕೊಂಡೀನಿ ರೀ. ಮತ್ತು ಕಿಚನ್ ಕಿಂಗ್ ಮಸಾಲ ಕೂಡ ಇತ್ತು ರೀ ನನ್ನ ಹತ್ರ. ಎಲ್ಲ ಮಿಕ್ಸ್ ಮಾಡಿಬಿಟ್ಟು ನಾನು ಇದ್ರೊಳಗೆ ಯೂಸ್ ಮಾಡೀನಿ ರೀ ಒಂದು ಸ್ವಲ್ಪ. ಇದಾದ ನಂತರ ಅರಿಶಿಣ, ಅಚ್ಚ ಖಾರದ ಪುಡಿ ಹಾಕೋಬೇಕು ರೀ ಒಂದು ಸ್ವಲ್ಪ, ಮತ್ತು ಉಪ್ಪು ಕೂಡ ಹಾಕೋಬೇಕು ರೀ ರುಚಿಗೆ ತಕ್ಕಷ್ಟು. ನಿಮಗೆ ನಿಮಗೆ ಎಷ್ಟು ಖಾರ ಬೇಕು, ಎಷ್ಟು ಉಪ್ಪು ಬೇಕು ನೋಡ್ಕೊಂಡು ನೀವು ಹಾಕೋಬೋದು ರೀ. ನಾನು ಒಂದೊಂದು ಚಮಚ ಯೂಸ್ ಮಾಡೀನಿ ನೋಡಿರಿ ಫ್ರೆಂಡ್ಸ್. ಒಂದು ಸ್ವಲ್ಪ ಉಪ್ಪು, ಮೆಣಸಿನ್ಕಾಯಿ ಹಾಕಿ ಹಾಕಿನಂಥೇಳಿ ಸ್ವಲ್ಪನೇ ಖಾರ ಹಾಕ್ಕೊಂಡೀನಿ ರೀ ನಾನು. ಮೀಡಿಯಮ್ ಖಾರ ಹಾಕ್ಕೊಂಡೀನಿ ರೀ. ನೋಡಿರಿ, ಎಲ್ಲ ಒಂದು ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಇದಾದ ನಂತರ ರೈಸ್ ಏನು ಮಾಡ್ಕೊ ವೈಟ್ ರೈಸ್ ಮಾಡ್ಕೊಂಡು ಇಟ್ಕೊಂಡಿರುವಂಥ ವೈಟ್ ರೈಸನ್ನು ನಾವು ಇದ್ರೊಳಗೆ ಹಾಕ್ಬೇಕು ರೀ. ನೋಡಿರಿ, ಒಂದು ಸ್ವಲ್ಪ ಪುಟಾಣಿ ಕೂಡ ಹಾಕ್ಕೊಂಡೀನಿ ರೀ ನಾನು. ಸಿಂಪಲಾಗಿ ರೈಸ್ ಯಾರಿಗೆ ಬರಲ್ಲ ಅವ್ರು ಮಾಡ್ಕೋಬೋದು ರೀ, ಚೆನ್ನಾಗಿ ಆಗ್ತದೆ ರೀ ಈ ರೀತಿ ಸಿಂಪಲ್ಲಾಗಿ. ವೈಟ್ ರೈಸ್ ತಿಂದು ಬೇಜಾರಾಗ್ತದಲ್ರಿ, ಅದಕ್ಕೋಸ್ಕರ ಸಿಂಪಲಾಗಿ ಮಾಡ್ಕೋಬೋದು ನೋಡಿರಿ. ಮತ್ತು ನನ್ನ ಚಾನಲ್ ಯಾರ್ಯಾರು ಹೊಸದು ನೋಡ್ತೀರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿರಿ ಫ್ರೆಂಡ್ಸ್. ಇದೇ ರೀತಿ ಹೊಸ ಹೊಸ ವೀಡಿಯೋಗೋಸ್ಕರ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ ನನ್ನ ಚಾನಲ್ನ. ಮತ್ತು ಈ ರೆಸಿಪಿ ಹೆಂಗಾಗ್ಯದ ಅಂತೇಳಿ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಎಲ್ಲರೂ. ನೋಡಿ, ಫ್ರೈ ಎಲ್ಲ ಕೆಂಪಗಾಗ್ತಾಯಿದೆ. ಫ್ರೈ ಎಲ್ಲ ಕೆಂಪಗಾದ್ಮ್ಯಾಗ ನಾನು ಮಾಡ್ಕೊಂಡಿರುವಂಥ ವೈಟ್ ರೈಸನ್ನು ಹಾಕ್ಕೋತಾ ಇದ್ದೀನಿ ನೋಡಿರಿ ಫ್ರೆಂಡ್ಸ್. ಈ ರೀತಿ ಎಲ್ಲ ವೈಟ್ ರೈಸನ್ನು ಹಾಕ್ಕೊಂಡ್ಬಿಟ್ಟು ಅದನ್ನು ಚೆನ್ನಾಗಿ ಆತ ಈಗ ಅದು ಮಸಾಲೆ ಎಲ್ಲ ರೈಸ್ ಒಳಗೆ ಮಿಕ್ಸ್ ಆಗಬೇಕ್ರಿ. ಆ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ನೋಡಿರಿ. ಮೆಲ್ಲಗೆ ಮಾಡಿ ಮಿಕ್ಸ್ ಮಾಡ್ಕೋಬೇಕ್ರಿ ಚೆನ್ನಾಗಿ. ಆಯ್ತು ನೋಡಿರಿ, ಸಿಂಪಲ್ ಆಗಿರುವಂಥ fry rice, ಫೋಣೆ ಕೊಟ್ಟು ಅನ್ನ ಅಂತೇವೆ ನೋಡಿರಿ, fry rice ರೆಡಿ ಆಗ್ತದೆ ನೋಡಿರಿ ಫ್ರೆಂಡ್ಸ್. ಇದಕ್ಕೇನು ಜಾಸ್ತಿ ಏನು ಬೇಕಾಗಲ್ಲ ರೀ, ಮನ್ಯಾಗ ಇರುವಂತಹ ಪದಾರ್ಥದಿಂದಲೇ. ಜಾಸ್ತಿ ಮಸಾಲೆ ಕೂಡ ಯೂಸ್ ಮಾಡಿಲ್ಲ ರೀ ನಾನು. ನೀವು ಮಸಾಲೆ ಕೂಡ ಸ್ಕಿಪ್ ಕೂಡ ಮಾಡ್ಬೋದು ರೀ, ಯಾರಿಗೆ ಮಸಾಲೆ ಬೇಡ ಅವರು. ನೀವು ಮಸಾಲೆ ಬೇಕಾಗಿತ್ತಂದ್ರೆ ಹಾಕೋಬೋದು ರೀ ಎಲ್ಲ ಮಸಾಲೆ ಐಟಮ್. ನೋಡಿ, ಈ ರೀತಿ ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು ರೀ, ಇದ್ದಿಲ್ಲಂದ್ರೆ ವೈಟ್ ವೈಟ್ ರೈಸ್ ಕಾಣಿಸ್ತದೆ ರೀ. ನೋಡಿ ಫ್ರೆಂಡ್ಸ್, ನಮ್ಮ fry rice ready ಆಯ್ತು ನೋಡಿರಿ. ನಿಮಗೆ ರೆಸಿಪಿ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಲೈಕ್ ಮಾಡಿರಿ ವಿಡಿಯೋಸನ್ನು ಅಂತ ಹೇಳ್ತಾ. ನೋಡಿ ಫ್ರೆಂಡ್ಸ್, ಈ ರೀತಿ ರೆಡಿ ಐತೆ ನೋಡಿರಿ.